ಹಾಯ್ ಫ್ರೆಂಡ್ಸ್, ಇವತ್ತು ನಾನು ತರಕಾರಿ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಸಿರು ತರಕಾರಿಗಳು ನಮ್ಮ ಆರೋಗ್ಯಕ್ಕೆ ಬೇಕಾಗಿರುವಂಥ ಪೌಷ್ಟಿಕ ಸತ್ವಗಳನ್ನು ಹೆಚ್ಚಾಗಿ ನೀಡುತ್ತೆ ಅಂತಲೇ ಹೇಳ್ಬೋದು. ಅಂತಹ ತರಕಾರಿಗಳಲ್ಲಿ ಇವತ್ತು ನಾನು ಬೀನ್ಸ್ ಬಗ್ಗೆ ಅಥವಾ ಹುರುಳಿಕಾಯಿ ಬಗ್ಗೆ ಹೇಳಬೇಕು ಅಂತ ಅಂದುಕೊಂಡಿದ್ದೀನಿ. ಅದರಿಂದ ಆಗುವಂತಹ ಪ್ರಯೋಜನಗಳೇನು ಅಂತ ಈಗ ನೋಡೋಣ. ಈ ಬೀನ್ಸ್ನಲ್ಲಿ ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾಗಿರುವಂತಹ ದಿನದ ಅವಶ್ಯಕತೆಗೆ ಅನುಗುಣವಾಗಿರುವಂತಹ ಕ್ಯಾಲೋರಿಗಳಾಗಿರ್ಬೋದು, ಒಳ್ಳೆಯ ಕೊಬ್ಬಿನ ಅಂಶ, ಆಮೇಲೆ ಕಾರ್ಬೋಹೈಡ್ರೇಟ್ ಅಂಶ, ನಾರಿನ ಅಂಶ, ನೈಸರ್ಗಿಕವಾದ ಸಕ್ಕರೆ ಅಂಶ, ಪ್ರೋಟೀನ್, ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಪೊಟ್ಯಾಷಿಯಂ ಮತ್ತು ಫೊಲೈಟ್ ಇತ್ಯಾದಿ ಸಿಗುತ್ತೆ. ಹಾಗಾಗಿ ಈ ಬೀನ್ಸ್ ತಿನ್ನೋದ್ರಿಂದ ನಮ್ಮ ದೈನಂದಿನ ಆಹಾರ ಪದ್ಧತಿಯಲ್ಲಿ ಸೇರಿಸ್ಕೊಂಡು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ತುಂಬ ಉಪಯುಕ್ತವಾಗಿರುವಂತಹ ಪ್ರಯೋಜನಗಳಿದೆ ಅಂತಲೇ ಹೇಳ್ಬೋದು. ಈ ಬೀನ್ಸ್ ಪ್ರತಿದಿನ ತಿನ್ನೋದ್ರಿಂದ ಮಾನಸಿಕ ಒತ್ತಡ ಸಮಸ್ಯೆಯನ್ನು ನಾವು ನಿವಾರಿಸ್ಕೊಳ್ಬೋದು. ಅದು ಬರದೇ ಇರೋ ಥರ ತಡೆಗಟ್ಟುವಂತಹ ಗುಣವನ್ನು ಈ ಬೀನ್ಸ್ ಹೊಂದಿದೆ ಅಂತ ಹೇಳ್ಬೋದು. ಮೆದುಳಿನ ಭಾಗಕ್ಕೆ ಅಗತ್ಯ ಪ್ರಮಾಣದ ಪೌಷ್ಟಿಕ ಸತ್ವಗಳು ಸುಲಭವಾಗಿ ತಲುಪಲು ಈ ಬೀನ್ಸ್ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಹೇಳೋದಾದರೆ ಈ ಬೀನ್ಸ್ನಲ್ಲಿ ಶಕ್ತಿಯುತವಾದ ವಿಟಮಿನ್ ಎ ಆಗಿರ್ಬೋದು, ವಿಟಮಿನ್ ಸಿ ಆಗಿರ್ಬೋದು, ಹಾಗೆ ವಿಟಮಿನ್ ಕೆ ಅಂಶ ಕಂಡುಬರುತ್ತದೆ. ಇದರ ಜೊತೆಗೆ ಅಪಾರ ಪ್ರಮಾಣದ ನಾರಿನ ಅಂಶ ಮತ್ತು ಫೋಲಿಕ್ ಆಮ್ಲ ಕೂಡ ಈ ಬೀನ್ಸ್ನಲ್ಲಿದೆ ಅಂತಲೇ ಹೇಳ್ಬೋದು. ಹಚ್ಚ ಹಸಿರಾದ ಬೀನ್ಸ್ನಲ್ಲಿ ನಮ್ಮ ಆರೋಗ್ಯಕ್ಕೆ ಬೇಕಾಗಿರುವಂತಹ ಲಾಭಗಳು ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಬೀನ್ಸು ಹೃದಯಕ್ಕೆ ಸಹಕಾರಿಯಾಗುವ ಕ್ಯಾಲ್ಸಿಯಂ ಇದೆ ಈ ಬೀನ್ಸ್ನಲ್ಲಿ ಅಂತಲೇ ಹೇಳ್ಬೋದು. ಈ ಬೀನ್ಸ್ ತಿನ್ನೋದ್ರಿಂದ ಹೆಚ್ಚಿನ ಪ್ರಮಾಣದ ಕಬ್ಬಿಣದ ಅಂಶವನ್ನು ಈ ಬೀನ್ಸ್ ಒದಗಿಸುತ್ತೆ ಅಂತಲೇ ಹೇಳ್ಬೋದು ನಮ್ಮ ದೇಹಕ್ಕೆ. ನಮ್ಮ ದೇಹದಲ್ಲಿ ಕೆಂಪು ರಕ್ತ ಕಣಗಳನ್ನು, ಆಮೇಲೆ ಶ್ವಾಸಕೋಶದಿಂದ ನಮ್ಮ ಜೀವಕೋಶಗಳಿಗೆ ಆಮ್ಲಜನಕವನ್ನು ಕೊಂಡೊಯ್ಯಲು ಬೇಕಾಗಿರುವಂತಹ ಅತಿ ಮುಖ್ಯವಾದ ಕಬ್ಬಿಣದ ಅಂಶವನ್ನು ಈ ಬೀನ್ಸ್ ಹೊಂದಿದೆ ಅಂತಲೇ ಹೇಳ್ಬೋದು. ಹಾಗೆ ಇದರಿಂದ ಬೀನ್ಸಿಂದ ಈ ಅಂಶಗಳು ದೊರೆಯುತ್ತೆ ಅಂತಲೇ ಹೇಳ್ಬೋದು. ನಮ್ಮ ದೇಹದ ಚರ್ಮದ ಆರೋಗ್ಯ ಆಗಿರ್ಬೋದು, ಕೂದಲಿನ ಬೆಳವಣಿಗೆ ಆಗಿರ್ಬೋದು, ಮತ್ತು ಉಗುರಿನ ಸೌಂದರ್ಯಕ್ಕೆ ಮೆಲಾನಿನ್ ಎಂಬ ಅಂಶ ಈ ಬೀನ್ಸ್ ತಿನ್ನೋದ್ರಿಂದ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಹೇಳೋದಾದರೆ ಈ ಬೀನ್ಸನ್ನು ತಿನ್ನೋದ್ರಿಂದ ವಿಟಮಿನ್ ಕೆ ಅಂಶ ಇರೋದ್ರಿಂದ ನಮ್ಮ ದೇಹಕ್ಕೆ ಈಗ ಮೂಳೆಯಲ್ಲಿನ ಕ್ಯಾಲ್ಶಿಯಂ ಕಣಗಳನ್ನು ಒಟ್ಟಿಗೆ ಸೇರಿಸಿ ಮೂಳೆಗಳನ್ನು ಒಳಗಿನಿಂದಲೇ ಬಲಪಡಿಸುವಂತಹ ಕೆಲಸವನ್ನು ಮಾಡುತ್ತೆ ಈ ಬೀನ್ಸ್ ಅಂತಲೇ ಹೇಳ್ಬೋದು. ಇನ್ನು ಫ್ರೀ ರ್ಯಾಡಿಕಲ್ಗಳು ಮನುಷ್ಯನಿಗೆ ಹೃದಯ ಸಂಬಂಧಿ ಸಮಸ್ಯೆಗಳಾಗಿರ್ಬೋದು, ಕ್ಯಾನ್ಸರ್ ಸಮಸ್ಯೆಗಳನ್ನು ಉಂಟು ಮಾಡೋಕ್ಕೆ ಸಾಧ್ಯತೆ ಇರುತ್ತೆ. ಆ ಸಾಧ್ಯತೆಯನ್ನು ಈ ಬೀನ್ಸ್ ತಿನ್ನೋದ್ರಿಂದ ಈ ಬೀನ್ಸ್ನಲ್ಲಿರುವ ಆ್ಯಂಟಿ ಆಕ್ಸಿಡೆಂಟ್ ಅಂಶಗಳು ಅದನ್ನು ದೂರ ಮಾಡುವಂತಹ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು ಬರದೇ ಇರೋ ಥರ ನೋಡಿಕೊಳ್ಳುವಂತಹ ಶಕ್ತಿಯನ್ನು ಹೊಂದಿದೆ ಅಂತಲೇ ಹೇಳ್ಬೋದು. ಇನ್ನು ಈ ಬೀನ್ಸ್ನಲ್ಲಿ ಲ್ಯಾಟಿನ್ ಆಗಿರ್ಬೋದು, ಬೀಟಾ ಕ್ಯಾರೋಟಿನ್ ಅಂಶಗಳು ಅನೇಕ ರೀತಿಯ ಕೆಟ್ಟ ಆರೋಗ್ಯ ಸಮಸ್ಯೆಗಳಿಂದ ನಮ್ಮನ್ನು ಕಾಪಾಡುತ್ತೆ ಅಂತಲೇ ಹೇಳ್ಬೋದು. ಬೀನ್ಸನ್ನು ತಿನ್ನೋದ್ರಿಂದ ನಮ್ಮ ದೇಹದ ವಿಷಕಾರಿ ತ್ಯಾಜ್ಯಗಳನ್ನು ಬೆವರಿನ ಮೂಲಕ ಹಾಗೂ ಮೂತ್ರದ ಮುಖಾಂತರ ಹೊರಹಾಕುವ ಶಕ್ತಿಯನ್ನು ಈ ಬೀನ್ಸ್ ತರಕಾರಿ ಹೊಂದಿದೆ ಅಂತಲೇ ಹೇಳ್ಬೋದು. ಈ ಬೀನ್ಸ್ನಲ್ಲಿ ಡಯಾರೆಟಿಕ್ ಗುಣ ಲಕ್ಷಣಗಳನ್ನು ಇದು ಹೊಂದಿರೋದ್ರಿಂದ ಮೂತ್ರಪಿಂಡಗಳ ಮೂಲಕ ದೇಹದ ವಿಷಕಾರಿ ಅಂಶಗಳನ್ನು ದೂರವಾಗುವಂತೆ ಮಾಡುವಂತಹ ಗುಣವನ್ನು ಈ ಬೀನ್ಸ್ ಹೊಂದಿದೆ ಅಂತಲೇ ಹೇಳ್ಬೋದು. ಹಾಗೆ ಬೀನ್ಸ್ ತಿನ್ನೋದ್ರಿಂದ ಹೃದಯದ ಅಪಧಮನಿಗಳಲ್ಲಿ ರಕ್ತದ ಹೆಪ್ಪುಗಟ್ಟುವಿಕೆ ಸಾಧ್ಯತೆಯನ್ನು ಹಾಗೆ ಹೃದಯದ ಆರೋಗ್ಯವನ್ನು ಕಾಪಾಡುವಂತಹ ಗುಣವನ್ನು ಈ ಬೀನ್ಸ್ ಹೊಂದಿದೆ ಅಂತಲೇ ಹೇಳ್ಬೋದು. ಇನ್ನು ಈ ಬೀನ್ಸ್ನಲ್ಲಿ ಕಂಡುಬರುವ ಕ್ಯಾರೋಟಿನ್ ಅಂಶದಿಂದ ನಮ್ಮ ದೇಹದ ಮಾಂಸಖಂಡಗಳ ಹಾನಿಯಾಗುವಿಕೆಯನ್ನು ತಪ್ಪಿಸುವಂತಹ ಗುಣವನ್ನು ಈ ಬೀನ್ಸ್ ಹೊಂದಿದೆ ಅಂತಲೇ ಹೇಳ್ಬೋದು. ಇನ್ನು ಕಣ್ಣಿನ ಭಾಗದ ನರಗಳಿಗೆ ಅಗತ್ಯವಾಗಿ ಬೇಕಾದಂತಹ ರಕ್ತದ ಅಂಶ ಮತ್ತು ಇನ್ನಿತರ ಪೌಷ್ಟಿಕ ಸತ್ವಗಳ ಅಂಶಗಳನ್ನು ನೀಡಿ ಕಣ್ಣುಗಳ ದೃಷ್ಟಿ ಮತ್ತು ಅದರ ಕಾರ್ಯಚಟುವಟಿಕೆಗಳನ್ನು ಸರಾಗವಾಗಿ ನಡೆಯುವಂತೆ ಮಾಡುವಂತಹ ಒಂದು ಗುಣವನ್ನು ಈ ಬೀನ್ಸ್ ತರಕಾರಿ ಹೊಂದಿದೆ ಅಂತಲೇ ಹೇಳ್ಬೋದು. ಈ ಬೀನ್ಸ್ನ ಸೇವನೆ ಮಾಡೋದ್ರಿಂದ ಹೆಚ್ಚಿನ ಪ್ರಮಾಣದ ಪೌಷ್ಟಿಕ ಸತ್ವಗಳು ನಮಗೆ ಸಿಗುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ, ಈ ಬೀನ್ಸ್ ಅಥವಾ ಹುರುಳಿಕಾಯಿಯಿಂದ ಆಗುವಂತಹ ಉಪಯೋಗಗಳೇನು ಮತ್ತು ಈ ಬೀನ್ಸ್ನ ನಾವು ಕೂಡ ತಿನ್ನೋದ್ರಿಂದ ಹೆಚ್ಚಾಗಿ ನಮಗೆ ಪೌಷ್ಟಿಕ ಸತ್ವಗಳು ಸಿಗುತ್ತೆ ಹಾಗೂ ಇದರಿಂದ ಆರೋಗ್ಯಕರವಾಗಿರುವಂತಹ ಪ್ರಯೋಜನಗಳೇ ಹೆಚ್ಚಾಗಿದೆ. ಹಾಗೆ ನೀವು ಕೂಡ ಈ ಬೀನ್ಸನ್ನು ಹೆಚ್ಚಾಗಿ ತಿನ್ನಲು ಆರಂಭಿಸಿ, ಹಾಗೆ ನಿಮ್ಮ ಆರೋಗ್ಯನೂ ಕೂಡ ನೀವು ಚೆನ್ನಾಗಿಟ್ಕೊಳಕ್ಕೂ ಕೂಡ ತುಂಬ ಸಹಕಾರಿಯಾಗುತ್ತೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೀವು ಕೊಡೋ ಒಂದು ಲೈಕಿಂದ ಇನ್ನೂ 10 ಜನಕ್ಕೆ ನನ್ನ ಚಾನಲ್ ಪರಿಚಯ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ, ನನಗೂ ಗೊತ್ತಾಗುತ್ತೆ ಇನ್ನೂ ಏನು ಚೇಂಜಸ್ ಮಾಡ್ಕೋಬೇಕು, ನಾನು ಕೊಡ್ತಾ ಇರೋಂಥ ಮಾಹಿತಿ ನಿಮ್ಗೆ ಇಷ್ಟ ಆಗ್ತಿದೆಯಾ ಒಂದು ಕಮೆಂಟ್ ಮಾಡಿ. ನೀವು ತಿಳಿಸೋದ್ರಿಂದ ನನಗೂ ಕೂಡ ಗೊತ್ತಾಗುತ್ತೆ. ಹಾಗಾಗಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್ ನನ್ನ ಚಾನಲ್ನ. Thank you.